ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಬಹುದಾಗಿರುವಂತಹ ಒಂದು ಸೆಕ್ಟರ್ನ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯಾವ ಸೆಕ್ಟರ್ ಯಾಕೆ ನಾಳೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಬಹುದು, ಪಾಸಿಟಿವ್ ಆಗಿ ಸದ್ದು ಮಾಡಬಹುದಾ ಅಥವಾ ನೆಗೆಟಿವ್ ಆಗಿ ಸದ್ದು ಮಾಡಬಹುದಾ, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾಳೆ ತುಂಬಾನೇ ಸುದ್ದಿಯಲ್ಲಿರುವಂತಹ ಸೆಕ್ಟರ್ ಅಂತಂದ್ರೆ ಅದು IT ಸೆಕ್ಟರ್ನ ಸ್ಟಾಕ್ಗಳು. ಯಾಕೆ ಅಂತ ಪ್ರಾಬಬ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಅದು ಎಸ್ಪೆಷಲಿ ಒಂದು ಸ್ಟಾಕ್ನ ಕಾರಣಕ್ಕೆ. ಆ ಒಂದು ಸ್ಟಾಕ್ ಯಾವ್ದಪ್ಪ ಅಂತಂದ್ರೆ TCS ಅಥವಾ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್. ಸೊ ಈ ಸ್ಟಾಕ್ನ ಕಾರಣಕ್ಕೆ ನಾಳೆ ಇಡೀ IT sector ಸುದ್ದಿಯಲ್ಲಿರುತ್ತೆ. ಯಾಕೆ ಅಂತಂದ್ರೆ TCS ನ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. TCS IT sector ಅಲ್ಲಿ ನಂಬರ್ 1 ಕಂಪನಿ ನಮ್ಮ ಇಂಡಿಯನ್ IT companies ಅಲ್ಲಿ. ಹಾಗಾಗಿ ಇದರ ಇಂಪ್ಯಾಕ್ಟ್ ಓವರ್ ಆಲ್ IT sector ನ ಸ್ಟಾಕ್ ಗಳ ಮೇಲೆ ಬೀಳುತ್ತೆ. ಸೊ ರಿಸಲ್ಟ್ ಹೇಗೆ ಬಂದಿದೆ ಅನ್ನೋದ್ರ ಮೇಲೆ ನಾಳೆ IT sector ನ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಇಲ್ಲಿ ಪಾಸಿಟಿವ್ ಔಟ್ಕಮ್ ಬಂದಿತ್ತು ಅಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ನೆಗೆಟಿವ್ ಔಟ್ಕಮ್ ಬಂದಿತ್ತು ಅಂತಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ಸೊ ಎರಡು ರೀತಿಯ ಚಾನ್ಸಸ್ ಇದೆ ನಾಳೆ. ಜೊತೆಗೆ IT sector ಎರಡನೇ ಅತಿ ಹೆಚ್ಚು ವೈಟೇಜ್ ಅನ್ನ ಹೊಂದಿರುವಂತಹ ಸೆಕ್ಟರ್ ನಮ್ಮ ನಿಫ್ಟಿ 50ಯಲ್ಲಿ. ಎರಡು ಅಥವಾ ಮೂರನೇ ಅತಿ ಹೆಚ್ಚು ವೈಟೇಜ್ ಇದೆ. Probably oil and gas second ಇರಬಹುದು. ಸೊ ಓಕೆ, ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್ ಆಗಿರೋದ್ರಿಂದ ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಮಾರ್ಕೆಟ್ ಅನ್ನು ಕೂಡ ಮೇಲೆತ್ತುವಂತ ಚಾನ್ಸಸ್ ಇರುತ್ತೆ. ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ನೆಗೆಟಿವ್ ಮಾರ್ಕೆಟ್ ಟ್ರೆಂಡ್ ಅನ್ನ ನೋಡ್ಲಿಕ್ಕೆ ಸಿಗಬಹುದು. ಸೊ ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ. ಜೊತೆಗೆ result as a long term perspective ಖಂಡಿತ ಚೆನ್ನಾಗೇ ಇರುತ್ತೆ. ಆದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿತ್ತು, ಸೊ ಎಕ್ಸ್ಪೆಕ್ಟೇಷನ್ ನ ಮೀಟ್ ಮಾಡಿದ್ಯಾ ಸ್ಟಾಕ್, ಅದ್ರ ಮೇಲೆ ನಾಳೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಯಾಕೆಂದ್ರೆ ರಿಸಲ್ಟ್ ಚೆನ್ನಾಗಿದೆ ಅನ್ಸಿದ್ರು ಕೂಡ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಲ್ಲ ಅಂತಂದ್ರೆ ಆಗ ಅಗೇನ್ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ನೋಡೋಣ, ಎಲ್ಲಾನು ಕೂಡ ತಿಳ್ಕೊಳ್ಳೋಣ ನಾವು ಈ ವಿಡಿಯೋದ ಮೂಲಕ. ಸೊ ಮೊದಲಿಗೆ ನನಗ ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡಿರುವಂತಹ ಡಾಕ್ಯುಮೆಂಟ್ ಅನ್ನು ಓಪನ್ ಮಾಡಿದ್ದೀನಿ. ಜೊತೆಗೆ ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಸೊ ಇವತ್ತಿನ ಈ ಪರ್ಫಾರ್ಮೆನ್ಸ್ ಏನಿದೆ, ಈ ರೀತಿ ಪರ್ಫಾರ್ಮೆನ್ಸ್ ಬಿಫೋರ್ ರಿಸಲ್ಟ್ ಬಂದಿರುವಂತಹ ಪರ್ಫಾರ್ಮೆನ್ಸ್, ರಿಸಲ್ಟ್ಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಹಾಗೆ ಈ ಪಾಯಿಂಟ್ ಅನ್ನು ನೋಡಬಹುದು. We would like to inform you that at the board meeting held today the directors have declared an interim dividend of ₹10 per equity share of ₹1 each of the company. ಅಂದ್ರೆ ಪರ್ ಶೇರ್ 10 ರೂಪಾಯಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಅದು ಇಂಟರಿಮ್ ಡಿವಿಡೆಂಡ್. ಇಂಟರಿಮ್ ಡಿವಿಡೆಂಡ್ ಅಂದ್ರೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗಿಲ್ಲ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಪ್ರೂವಲ್ ಕೊಟ್ರೆ ಆಗೋಯ್ತು. ಸೊ ಅಂದ್ರೆ ಈಗಾಗಲೇ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಪ್ರೂವಲ್ ಕೊಟ್ಟಿದ್ದಾರೆ. ಹಾಗಾಗಿ ನೆಕ್ಸ್ಟ್ ನಿಮ್ಮ ಅಕೌಂಟ್ಗೆ ಪರ್ ಶೇರ್ ₹10 ಡಿವಿಡೆಂಡ್ ಬರುತ್ತೆ. ಸೊ ಹಾಗೆ ನೋಡಬಹುದು, ಈ ಇಂಟರಿಮ್ ಡಿವಿಡೆಂಡ್ ಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಈಗಾಗಲೇ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಇಲ್ಲಿ ನೋಡಬಹುದು, ಸ್ಯಾಟರ್ಡೆ ಜುಲೈ 2024. ಅಂದ್ರೆ ಈ ತಿಂಗಳ 20ನೇ ತಾರೀಕು ರೆಕಾರ್ಡ್ ಡೇಟ್ ಆಗಿರುತ್ತೆ. 20ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವರೆಲ್ಲರಿಗೂ ಕೂಡ 10 ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಹಾಗೆ ಆಗಸ್ಟ್ 5ರ ಒಳಗಡೆ ಈ ಡಿವಿಡೆಂಡ್ ನಿಮ್ಮ ಅಕೌಂಟ್ಗೆ ಬರುತ್ತೆ.
ಕ್ಲಿಯರ್ ಕಟ್ ಡೇಟ್ಸ್ ಅನ್ನು ಕೂಡ ಕಂಪನಿ ಈಗಾಗಲೇ ಅನೌನ್ಸ್ ಮಾಡಿದೆ. ರೆಕಾರ್ಡ್ ಡೇಟ್ ಬಂದು ಜುಲೈ 20, ಆಗಸ್ಟ್ 5ರ ಒಳಗಡೆ ನಿಮ್ಮ ಅಕೌಂಟ್ಗೆ ಬರುತ್ತೆ. ಅದ್ರ ಮಧ್ಯೆ ಯಾವ ದಿನ ಬೇಕಾದ್ರೂ ಬರ್ಬೋದು. ಜುಲೈ 25ಕ್ಕೆ ಬರ್ಬೋದು, ಆಗಸ್ಟ್ 1ಕ್ಕೆ ಬರ್ಬೋದು, 2ಕ್ಕೆ ಬರ್ಬೋದು, ಯಾವತ್ತು ಬೇಕಾದ್ರೂ ಬರ್ಬೋದು. ಬಟ್ ಆಗಸ್ಟ್ 5ರೊಳಗಡೆ ನಿಮ್ಮ ಅಕೌಂಟ್ಗೆ ಬರುತ್ತೆ. ಇದು ಡಿವಿಡೆಂಡ್ ಬಗೆಗಿನ ಮಾಹಿತಿ ಆಯ್ತು. ಇನ್ನು ರಿಸಲ್ಟ್ ಕಡೆ ನಾವು ಗಮನ ಹರಿಸೋದಾದ್ರೆ, ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೋಡ್ಬೋದು ನೀವು ಇಲ್ಲಿ, ರುಪೀಸ್ ಇನ್ ಕ್ರೋರ್. ಹಾಗೆ ಇಲ್ಲಿ ಕಾಲಮ್ಸ್ ನೋಡ್ಬೋದು. ಇದು ಜೂನ್ 30, 2023ರ ಡೇಟಾ, ಅಂದ್ರೆ ಲಾಸ್ಟ್ ಇಯರ್ದು. ಇದು ಲಾಸ್ಟ್ ಕ್ವಾರ್ಟರ್, ಮಾರ್ಚ್ 31, 2024ರ ಡೇಟಾ. ಇದು ಜೂನ್ 30, 2024ರ ಡೇಟಾ. ಅಂದ್ರೆ ಇಯರ್ ಆನ್ ಇಯರ್, ಇದು quarter on quarter. Company other income ನೋಡಿದ್ರೆ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ ಅಂತ ದೊಡ್ಡ ಮಟ್ಟದ ಚೇಂಜಸ್ ಏನಿಲ್ಲ. ಹಾಗಾಗಿ ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋಣ. ನೋಡಬಹುದು, ಹಿಂದಿನ ವರ್ಷ 60,778 ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 62,394, ಹಾಗೆ ಈಗ 63,575. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ನಂಬರ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ. ಸೊ ಇನ್ಕಮ್ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್ಗೆ ಬಂದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 45,789 ಕೋಟಿ ಎಕ್ಸ್ಪೆನ್ಸಸ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 45,545, ಈಗ 47,344. ರೆವಿನ್ಯೂ ಕೂಡ ಜಾಸ್ತಿ ಆಗಿದೆ, ಅದೇ ರೀತಿ ಖರ್ಚುಗಳು ಕೂಡ ಜಾಸ್ತಿ ಆಗಿದೆ. ಎಸ್ಪೆಷಲಿ IT ಕಂಪನೀಸ್ಗೆ ಎಂಪ್ಲಾಯಿ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀವಿಲ್ಲೇ ನೋಡಬಹುದು, ಎಂಪ್ಲಾಯಿ ಬೆನಿಫಿಟ್ ಎಕ್ಸ್ಪೆನ್ಸಸ್ 35,000 ಹಿಂದಿನ ಕ್ವಾರ್ಟರ್, ಸಾರಿ, ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲ್ಲೂ 35,000, ಈಗ 36,000 ಕೋಟಿ. ಸೊ ಮೆಜಾರಿಟಿ ಪೋರ್ಷನ್ ಎಂಪ್ಲಾಯಿ ಸ್ಯಾಲರಿಗೆ ಹೋಗುತ್ತೆ ಅಥವಾ ಎಂಪ್ಲಾಯಿ ಬೆನಿಫಿಟ್ಸ್ಗೆ ಹೋಗುತ್ತೆ IT companies ಅಲ್ಲಿ. ಇನ್ನೆಲ್ಲ ಕೂಡ ಸಣ್ಣ ನಂಬರ್ಸ್, ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಇದೆ ಅಂತ ನಂಬರ್ಸ್. ಓವರ್ ಆಲ್ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಎಕ್ಸೆಪ್ಷನಲ್ ಐಟಮ್ಸ್. ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಏನಿಲ್ಲ. ನೋಡಬಹುದು, PBT ಹಿಂದಿನ ವರ್ಷ 14,989 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 16,849 ಕೋಟಿ, ಈಗ 16,231 ಕೋಟಿ. ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. But quarter on quarter down performance ಕಂಡು ಬಂತು. ಇದಕ್ಕೆ ಕಾರಣ ಎಂಪ್ಲಾಯಿ ಎಕ್ಸ್ಪೆನ್ಸಸ್. ಯಾಕಂದ್ರೆ ಕಂಪನಿ ಸ್ಯಾಲರಿ ಹೈಕ್ಸ್ ಮಾಡಿದೆ. ಸೊ ಸ್ಯಾಲರಿ ಹೈಕ್ಸ್ ಮಾಡಿರೋದು ಕಂಪನಿಯ ಎಕ್ಸ್ಪೆನ್ಸಸ್ ಅನ್ನ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಮಾಡಿದೆ. ಹಾಗಾಗಿ ಇಲ್ಲಿ PBT ನಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ. ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನಾವು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ ಮೇಲೆ PBT ಎಷ್ಟಿದೆ ಅಂತ ನೋಡೋದಾದ್ರೆ, ಸಾರಿ, PBT ಅಲ್ಲ, ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ 11,120 ಕೋಟಿ, ಹಿಂದಿನ ಕ್ವಾರ್ಟರ್ಲಿ 12,502 ಕೋಟಿ, ಈಗ 12,105 ಕೋಟಿ. ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter slightly down ಆಗಿದೆ, ಅಂದ್ರೆ ನಿಯರ್ಲಿ 400 ಕ್ರೋರ್ಸ್ ಡೌನ್ ಆಗಿದೆ. ಸೊ 12,100 ಕೋಟಿ ಸಣ್ಣ ಅಮೌಂಟ್ ಏನಲ್ಲ ಕೋಟಿಗಳಲ್ಲಿರೋದು.
ಸೊ ಹಾಗಾಗಿ as a long term investor ಖಂಡಿತ ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ. ಬಟ್ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿತ್ತು, ಅದನ್ನು ನಾವು ಮುಂದುವರೆದು ತಿಳ್ಕೊಳ್ಳೋಣ. ಸೊ ಈ ನಂಬರ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಖಂಡಿತ TCS ನ ನಂಬರ್ಸ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. Quarter on quarter slightly down ಆಗಿದೆ, ಅದು ಎಂಪ್ಲಾಯಿ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ. ನಂತರ ನಾವು ಇದನ್ನ EPS ಅಲ್ಲಿ ನೋಡೋದಾದ್ರೆ ನೋಡಬಹುದು, 30.26 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 34.37, ಈಗ 33.28. ಇದನ್ನ ಕಂಪನಿಯ ನೆಟ್ ಪ್ರಾಫಿಟ್ ಅಂತಾನೆ ಡಿರೈವ್ ಮಾಡೋದ್ರಿಂದ, ಸೊ ನೆಟ್ ಪ್ರಾಫಿಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೋ ಅದೇ ರೀತಿ ಇರುತ್ತೆ. ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಸೊ ನಂತರ ಕಂಪನಿ ಸೆಗ್ಮೆಂಟ್ ವೈಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ಪರ್ಫಾರ್ಮೆನ್ಸ್ ಅಲ್ಲಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು ಅಥವಾ ಇಯರ್ ಆನ್ ಇಯರ್ ಆಗ್ಬೋದು, ಎರಡು ಕಡೆ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿದೆ. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ದೊಡ್ಡ ಮಟ್ಟದ ಚೇಂಜಸ್ ಇಲ್ಲದೆ ಇರ್ಬೋದು, ಬಟ್ ಇಂಪ್ರೂವ್ಮೆಂಟ್ ಇದೆ. ಕನ್ಸ್ಯೂಮರ್ ಬಿಸ್ನೆಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಕಮ್ಯುನಿಕೇಶನ್, ಮೀಡಿಯಾ ಅಂಡ್ ಟೆಕ್ನಾಲಜಿನಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಲೈಫ್ ಸೈನ್ಸಸ್ ಅಂಡ್ ಹೆಲ್ತ್ ಕೇರ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಅದರ್ ಸೆಗ್ಮೆಂಟ್ಸ್ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಎಲ್ಲ ಕಡೆ ಕೂಡ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೆಗ್ಮೆಂಟ್ ವೈಸ್ ಕೂಡ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಗೊತ್ತಿಲ್ಲ, ಬಟ್ ಈ ನಂಬರ್ಸ್ ಅನ್ನ ನೋಡಿದ್ರೆ as a long term investor ಖಂಡಿತ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಹಾಗಾಗಿ ನಾಳೆ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಬರ್ಬೋದು, ಪಾಸಿಟಿವ್ ಬರ್ಬೋದು, ಆರಾಮಾಗಿ ಹೋಲ್ಡ್ ಮಾಡ್ಬೋದು ಈ ಕಂಪನಿಯ ಶೇರ್ ಹೋಲ್ಡರ್ಸ್. ಆ ರೀತಿಯ ನಂಬರ್ಸ್ ಇದು ಅಂತಾನೆ ಹೇಳಲಿಕ್ಕೆ ಬಯಸ್ತೀನಿ ನಾನು. ಹಾಗಾದ್ರೆ ಮಾರ್ಕೆಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಅದನ್ನು ಕೂಡ ನಾವು ಒಂದ್ಸಲ ನೋಡೋದಾದ್ರೆ, ನೀವು ಇಲ್ಲಿ ನೋಡ್ಬೋದು ಮನಿ ಕಂಟ್ರೋಲ್ನ headline, "TCS Q1 results meet estimates." ಇದು ತುಂಬಾನೇ ಇಂಪಾರ್ಟೆಂಟು. ಮೀಟ್ ಎಸ್ಟಿಮೇಟ್ಸ್ ಅಂದ್ರೆ ಎಸ್ಟಿಮೇಟ್ಸ್ಗೆ ತಕ್ಕಂತ ನಂಬರ್ಸ್ ಬಂದಿದೆ ಅಂತಾನೆ ಅಂದ್ಕೊಳ್ಬಹುದು. ಇದು ಒಬ್ಬೊಬ್ಬರ ಎಸ್ಟಿಮೇಷನ್ಸ್ ಒಂದೊಂದ್ ತರ ಇರುತ್ತೆ, ಆದ್ರೆ ಸ್ಲೈಟ್ಲಿ ಡಿಫರೆನ್ಸ್ ಇರುತ್ತೆ, ತುಂಬಾ ಬಿಗ್ ಡಿಫರೆನ್ಸ್ ಇರೋದಿಲ್ಲ. TCS especially Money Control expectation ಏನಿದೆ ಅದನ್ನ ಮೀಟ್ ಮಾಡಿದೆ. ನೆಟ್ ಪ್ರಾಫಿಟ್ 9% ರೈಸ್ ಆಗಿದೆ ಇಯರ್ ಆನ್ ಇಯರ್, ಹಾಗೆ ಡಿವಿಡೆಂಡ್ ಕೂಡ ಕೊಟ್ಟಿದೆ. ಹಾಗೆ ನೋಡಬಹುದು, "Company reported total contract value of 8.3 billion in Q1." ಅಂದ್ರೆ ಕ್ವಾರ್ಟರ್ 1 ಅಲ್ಲಿ $8.3 ಬಿಲಿಯನ್ ಕಾಂಟ್ರಾಕ್ಟ್ಸ್ ಕಂಪನಿಗೆ ಸಿಕ್ಕಿದೆ. ಸೊ ಒಳ್ಳೆ ಕಾಂಟ್ರಾಕ್ಟ್ಸ್ ಅಂತಾನೆ ಹೇಳ್ಬೋದು, 8.3 ಬಿಲಿಯನ್. ಹಾಗೆ ಇನ್ನೂ ಒಂದಷ್ಟು ವಿಚಾರಗಳನ್ನ ಬೇಕಿದ್ರೆ ಈ ವಿಡಿಯೋನ ಪಾಸ್ ಮಾಡಿ ಇದನ್ನ ಓದ್ಕೊಳ್ಬಹುದು. ಸಾಕಷ್ಟು ಪಾಯಿಂಟ್ಸ್ ಅನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ನೋಡ್ಬೋದು, ನಾವೇನು ಸ್ಯಾಲರಿ ಹೈಕ್ ನ ಕಾರಣಕ್ಕೆ ಅಥವಾ ಎಂಪ್ಲಾಯಿ ಬೆನಿಫಿಟ್ಸ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದ್ರಿಂದ ಕಂಪನಿಯ ನೆಟ್ ಪ್ರಾಫಿಟ್ ಡೌನ್ ಆಗಿದೆ ಅಂತ ನೋಡಿದ್ವು. ಇಲ್ಲಿ ಅದೇ ಪಾಯಿಂಟ್ ಇದೆ ನೋಡಬಹುದು. "Result showed that company's margins took a hit due to the wage hike cycle during the quarter." So same salary hike ಮಾಡಿರೋದ್ರಿಂದ ಮಾರ್ಜಿನ್ಸ್ ಮೇಲೆ ಹಿಟ್ ಆಗಿದೆ. ಅದರಿಂದ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿದ್ರೆ. ಹಾಗೆ ನೋಡಬಹುದು, "TCS added 5452 employees." ಅಂದ್ರೆ 5452 ಜನರನ್ನ ಕಂಪನಿ Q1 ಅಲ್ಲಿ ಆಯ್ಕೆ ಮಾಡ್ಕೊಂಡಿದೆ ಕೆಲಸಕ್ಕೆ. ಅಷ್ಟು ರೆಕ್ರೂಟ್ಮೆಂಟ್ ಕೂಡ ಮಾಡಿದೆ ಈ ಕ್ವಾರ್ಟರ್ಲಿ. ಹಾಗೆ ಟೋಟಲ್ ವರ್ಕ್ ಫೋರ್ಸ್ ನೋಡಬಹುದು, 6.07 ಲ್ಯಾಕ್ಗೆ ತಲುಪಿದೆ ಕಂಪನಿಯ ವರ್ಕ್ ಫೋರ್ಸ್, 6,07,000. ಹಾಗೆ ಅಟ್ರಿಷನ್ ರೇಟ್ ಕೂಡ ನೋಡಬಹುದು. ಅಟ್ರಿಷನ್ ರೇಟ್ ಅಂತಂದ್ರೆ ಕಂಪನಿಯಲ್ಲಿ ಕೆಲ್ಸಕ್ಕೆ ಬರೋರು ಎಷ್ಟು ದಿನದಲ್ಲಿ ಆ ಕಂಪನಿಯನ್ನ ಬಿಡ್ತಾರೆ, ಅದನ್ನ ಕ್ಯಾಲ್ಕುಲೇಟ್ ಮಾಡುವಂತದ್ದು. ಅಟ್ರಿಷನ್ ರೇಟ್ ಕಡಿಮೆ ಇದ್ದಷ್ಟು ಕಂಪನಿಗೆ ಒಳ್ಳೇದು. ಕಡಿಮೆ ಇದ್ದಷ್ಟು ಒಳ್ಳೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ನೋಡಬಹುದು, 12.1 ಇದೆ ಅದು ಲಾಸ್ಟ್ 12 ಮಂತ್ಸ್ ಅಲ್ಲಿ. ಹಾಗೆ ನೆಕ್ಸ್ಟ್ ಬೇರೆಯವರ ಎಸ್ಟಿಮೇಷನ್ಸ್ ಏನಿತ್ತು? ನಾವೀಗ ET now open ಮಾಡಿದ್ವಿ. ನೋಡಬಹುದು, "TCS quarter 1 revenue in line performance ಇದೆ" ಅಂತ ಹೇಳ್ತಿದ್ರೆ.
ಪ್ಯಾಟ್ ಬೀಟ್ ಅಂತ ಹೇಳ್ತಾರೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿದೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಕಂಪನಿಯ ನೆಟ್ ಪ್ರಾಫಿಟ್. ನಂತರ ಮಾರ್ಜಿನ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಎಸ್ಟಿಮೇಷನ್ಸ್ ಏನಿತ್ತು ಅಷ್ಟೇ ಬಂದಿದೆ. ಹಾಗೆ ನೋಡಬಹುದು, consolidated revenue $7.45 billion ET Now poll estimations ಇತ್ತು, ಬಂದಿರೋದು $7.51 billion. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಬಂದಿದೆ. ನಂತರ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಇಂಪಾರ್ಟೆಂಟ್ ಮಾಹಿತಿಯನ್ನು ಹಂಚಿಕೊಂಡಿದೆ, ನೋಡಬಹುದು. "I am pleased to report a strong start to the new fiscal year with all round growth across industries and markets. We are continuing to expand our client relationship, create new capabilities in emerging technologies and invest in innovation, including a new AI focused TCS Spaceport in France, IoT lab in the US and expanding our delivery centers in Latin America, Canada and Europe." So ಎಷ್ಟು ಮಾಹಿತಿಯನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಹಂಚ್ಕೊಂಡಿದೆ. ಅಂದ್ರೆ ಸ್ಟ್ರಾಂಗ್ ಸ್ಟಾರ್ಟ್ ಅನ್ನ ಅನೌನ್ಸ್ ಮಾಡ್ಲಿಕ್ಕೆ ನಾವು ಖುಷಿ ಪಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ AI focus TCS Spaceport France announcement ಮಾಡಿದ್ದಾರೆ. ಹಾಗೆ IoT lab ಅನ್ನ US ಅಲ್ಲಿ ಎಕ್ಸ್ಪ್ಯಾಂಡ್, ಡೆಲಿವರಿ ಸೆಂಟರ್ಸ್ ಅನ್ನ Latin America, Canada and Europe ಅಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಿದ್ದಾರೆ. ಈ ಒಂದು ನಿರ್ಧಾರವನ್ನು ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿದೆ. ಹಾಗೆ ಕಂಪನಿಯ CFO ಏನ್ ಹೇಳಿದ್ದಾರೆ ಅನ್ನೋ ಮಾಹಿತಿ ಇಲ್ಲಿದೆ, ನೋಡಬಹುದು. ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು. ನಂತರ ಚೀಫ್ HR officer ನೋಡಬಹುದು, "I am delighted to announce the successful completion of our annual increment process." ಅಂದ್ರೆ ಕಂಪನಿ ಪ್ರತಿ ವರ್ಷ ಕೂಡ ಈ ಟೈಮಲ್ಲಿ ಇನ್ಕ್ರಿಮೆಂಟ್ ಮಾಡುತ್ತೆ, ಎಸ್ಪೆಷಲಿ Q1 ಅಲ್ಲಿ. ಆ ಪ್ರೋಸೆಸ್ ಅನ್ನ ಕಂಪ್ಲೀಟ್ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ಅವರು ಮಾತುಗಳನ್ನ ಹೇಳಿದ್ದಾರೆ. ಓವರ್ ಆಲ್ TCS ನ ನಂಬರ್ಸ್ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. So ನಾವು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ನಾಳೆ. ಬಟ್ ಗೊತ್ತಿಲ್ಲ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಈಗಾಗಲೇ ನಾವು ಸಾಕಷ್ಟು ಸಲ ನೋಡಿದ್ವಿ, ರಿಸಲ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಕೆಲವು ಸಲ ನೆಗೆಟಿವ್ ರೆಸ್ಪಾನ್ಸ್ ಬರುತ್ತೆ. TCS ನ ಲಾಸ್ಟ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಎಸ್ಪೆಷಲಿ ಆಗಂತೂ ರೆವಿನ್ಯೂ ಗೈಡೆನ್ಸ್ ಡೌನ್ ಗ್ರೇಡ್ ಮಾಡಿದ್ರಿಂದ ಜೋರಾಗಿ ಹೊಡೆತ ಕೊಟ್ಟಿತ್ತು IT sector ಮೇಲೆ. ಹಾಗಾಗಿ ಕುತೂಹಲ ಅಂತೂ ಇದೆ, ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ TCS ನ ರಿಸಲ್ಟ್ ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. IT sector ನ ಸ್ಟಾಕ್ ಗಳೇನಿದಾವೆ, ನೀವು ಇಲ್ಲಿ ನೋಡಬಹುದು, especially persistent system, LTIM, Mphasis, HCL tech. ಜೊತೆಗೆ HCL tech ನ ರಿಸಲ್ಟ್ ನಾಳೆ ಇದೆ. ನಾಳೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ HCL tech ನ ರಿಸಲ್ಟ್ ಕೂಡ ಬರೋದು. But in case result during the market ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಬರ್ಬೋದು. HCL tech ನ ರಿಸಲ್ಟ್ ಕೂಡ ಇದೆ. ಸೊ ನಂತರ ಇನ್ಫೋಸಿಸ್ ಆಗ್ಬೋದು, ವಿಪ್ರೋ ಆಗ್ಬೋದು, ಟೆಕ್ ಮಹೀಂದ್ರ, TCS, LTTS, Coforge, ಎಲ್ಲ ಸ್ಟಾಕ್ಗಳ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಈ ಕಂಪನಿಯ ರಿಸಲ್ಟ್. ಯಾಕೆಂತಂದ್ರೆ ಇದು ಒಂದು market leader stock IT sector ಅಲ್ಲಿ. 14 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ ಎರಡನೇ ಅತಿ ದೊಡ್ಡ ಕಂಪನಿ. ಮೊದಲನೇದು ರಿಲಯನ್ಸ್ ಇಂಡಸ್ಟ್ರೀಸ್, ಎರಡನೇದು TCS, ಮೂರನೇದು HDFC bank ಬರುತ್ತೆ. So ಈ ಮಾರ್ಕೆಟ್ ಲೀಡರ್ ನ ರಿಸಲ್ಟ್ ಬೇರೆ ಕಂಪನಿಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇದರ ರಿಸಲ್ಟ್ ಚೆನ್ನಾಗಿ ಬಂತ, ನೆಕ್ಸ್ಟ್ ಇನ್ಫೋಸಿಸ್ ಚೆನ್ನಾಗಿ ಬರ್ಬೋದು ಅಂತ ಎಸ್ಟಿಮೇಷನ್ಸ್ ಮಾಡುತ್ತೆ ಮಾರ್ಕೆಟ್. HCL tech result ಚೆನ್ನಾಗಿ ಬರ್ಬೋದು ಅಂತ ಎಸ್ಟಿಮೇಟ್ ಮಾಡುತ್ತೆ. ಸೊ ಈ ರೀತಿ ಎಕ್ಸ್ಪೆಕ್ಟೇಷನ್ ಮೇಲೆ ಆ ಸ್ಟಾಕ್ ಗಳಲ್ಲಿ ಬೈಯಿಂಗ್ ಅಥವಾ ಸೆಲ್ಲಿಂಗ್ ಕಂಡು ಬರುತ್ತೆ. ಸೊ ನಾವು TCS ನ ರಿಸಲ್ಟ್ ಅನ್ನು ನೋಡಿದಾಗ, as a investor point of view ನೋಡಿದ್ರೆ ರಿಸಲ್ಟ್ ತುಂಬಾನೇ ಚೆನ್ನಾಗಿದೆ. ಹಾಗೆ ಅನಲಿಸ್ಟ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಕೂಡ ನಾವು ನೋಡಿದ್ವಿ ಅಂದ್ರೆ ಅವರ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ, ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. So over all positive numbers ಇದೆ. ಸೊ ನಾವು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಫೈನಲ್ ಪರ್ಫಾರ್ಮೆನ್ಸ್ ಬರೋದು ಮಾರ್ಕೆಟ್ ನ ರಿಯಾಕ್ಷನ್ ಮೇಲೆ.
ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಓವರ್ ಆಲ್ IT sector ನ ಮೇಲೆ ನಾಳೆ ನಿಮ್ಮ ಕಣ್ಣುಗಳಿರಲಿ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಜೊತೆಗೆ ನಾನು ಅವಾಗಲೇ ಹೇಳ್ದಂಗೆ, ಮೊದಲಿಗೆ ಹೇಳಿದ್ನಲ್ಲ, ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅದು ಪಾಸಿಟಿವ್ ಇದ್ರೆ ಪಾಸಿಟಿವ್, ನೆಗೆಟಿವ್ ಇದ್ರೆ ನೆಗೆಟಿವ್. ಹಾಗಾಗಿ ಓವರ್ ಆಲ್ IT sector ನಾಳೆ ನಿಮ್ಮ ಫೋಕಸ್ ಅಲ್ಲಿ ಇರಬೇಕು. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ. ಯಾಕಂದ್ರೆ ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮೆನ್ಸ್ ಈ ಸೆಕ್ಟರ್ ಅಲ್ಲಿ ಬಂದಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 19% ಪಾಸಿಟಿವ್ ಇದೆ. ಬಟ್ ಹೈ ಇಂದ ನೋಡಬಹುದು, ಈಗಲೂ ಕೂಡ ಡೌನ್ ಅಲ್ಲೇ ಇದೆ stock. In case 5 years performance ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಲಾಸ್ಟ್ 2-2.5 ವರ್ಷದಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ. ನೋಡಬಹುದು, ಅಕ್ಟೋಬರ್ 21 ಇಂದ ಇಲ್ಲಿವರೆಗೂ ಯಾವುದೇ ರೀತಿಯ ರಿಟರ್ನ್ಸ್ ಇಲ್ಲವೇ ಇಲ್ಲ. ಡೌನ್ ಆಗಿ ಒಂದಷ್ಟು ರಿಕವರಿ ಆಗಿ ಈಗ ಫ್ಲಾಟ್ ಇದೆ. ಹಾಗಾಗಿ ಎಲ್ರಿಗೂ ಕುತೂಹಲ ಇದ್ದೇ ಇದೆ, ಯಾವ ರೀತಿ ನಾಳೆ ರೆಸ್ಪಾನ್ಸ್ ಬರ್ಬೋದು ಅಂತ. ಸೊ ಎಸ್ಪೆಷಲಿ ಈಗ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇರೋದ್ರಿಂದ ಇಂತಹ ಸಮಯದಲ್ಲಿ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ ಅನ್ನ ಹುಡುಕ್ತಾ ಇರ್ತಾರೆ. IT sector ಕೂಡ ತುಂಬಾ ದಿನದಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇರೋದ್ರಿಂದ ರಿಸಲ್ಟ್ ಪಾಸಿಟಿವ್ ಇದ್ರೆ ಅದರ ಇಂಪ್ಯಾಕ್ಟ್ ಕೂಡ ಜೋರಾಗಿ ಕಂಡು ಬರ್ಬೋದು. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಸೊ ನಾಳೆ ನಮಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.